ರೀಲ್ಸ್ಗಾಗಿ ಶೋಕಿ ಮಾಡಿದವನು ಜೈಲು ಪಾಲು. ಗನ್ಮ್ಯಾನ್, ಐಷಾರಾಮಿ ಕಾರು, ಕಂತೆ ಕಂತೆ ಹಣ. ರೀಲ್ಸ್ಗೋಸ್ಕರ ಶೋಕಿ ಮಾಡಿದವನು ಜೈಲು ಪಾಲಾಗಿದ್ದಾನೆ. ಗನ್ಮ್ಯಾನ್, ಐಷಾರಾಮಿ ಕಾರು, ಕಂತೆ ಕಂತೆ ಹಣ, ಕೆಜಿಗಟ್ಟಲೆ ಚಿನ್ನಾಭರಣವನ್ನ ಹಾಕೊಂಡು ಶೋ ಆಫ್ ಮಾಡ್ತಿದ್ದ. Bengaluru ಇನಲ್ಲಿ ಶೋ ಕೊಡಲು ಹೋಗಿ ಇದೀಗ ಜೈಲು ಪಾಲಾಗಿದ್ದಾನೆ. ಅರುಣ್ ಕಟಾರೆಯನ್ನ Kothanur Police ರು ಬಂಧಿಸಿದ್ದಾರೆ. AK-47 ಮಾದರಿ ನಕಲಿ ಗನ್ನನ್ನ ಹಿಡಿದು ರಸ್ತೆಯಲ್ಲಿ ಶೋ ಆಫ್ ಮಾಡಿ ಬಿಲ್ಡಪ್ ತಗೋತಾ ಇದ್ದ. ಈತನ ಬಿಲ್ಡಪ್ ಬಗ್ಗೆ ಸಾರ್ವಜನಿಕರು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ರು. ಅರುಣ್ ಕಟಾರೆಯನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನ ಕೂಡ ಮಾಡಿದ್ರು. ವಿಚಾರಣೆಯ ವೇಳೆ ನಕಲಿ ಗನ್ ಹಿಡಿದು ಆತಂಕ ಸೃಷ್ಟಿಸಿದ್ದಕ್ಕೆ ಕೇಸಾಗಿದೆ. ಶಸ್ತ್ರಾಸ್ತ್ರ ಕಾಯ್ದೆ IPC section ಅಡಿ ಪ್ರಕರಣವನ್ನು ದಾಖಲಿಸಿ ಅರುಣ್ ಎಂಬಾತನನ್ನ ಬಂಧಿಸಿದ್ದಾರೆ. ಈಗಾಗಲೇ ಆರೋಪಿ ಅರುಣ್ ಕಟಾರೆಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ ಪೊಲೀಸರು. ರೀಲ್ಸ್ ಶೋಕಿ ಕ್ರೇಜ್ ಅನ್ನೋದು ಯಾವ ಮಟ್ಟಿಗೆ ಒಬ್ಬ ವ್ಯಕ್ತಿಯನ್ನ ತೆಗೆದುಕೊಂಡು ಹೋಗುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ನಿದರ್ಶನ. ಎಲ್ಲವೂ ಕೂಡ ನಕಲಿ. ಗನ್ಮ್ಯಾನ್, ಐಷಾರಾಮಿ ಕಾರು, ಕಂತೆ ಕಂತೆ ಹಣ, ಮೈತುಂಬ ಚಿನ್ನ ಹಾಕೊಳ್ಳೋದು, ಶೋ ಆಫ್ ಮಾಡೋದು, ವಿಡಿಯೋ ಮಾಡೋದು. ಈತನ ಈ ಒಂದು ಕ್ರೇಜ್ ಬಗ್ಗೆ, ಅದರಲ್ಲೂ ಗನ್ ಹಿಡ್ಕೊಂಡು ಓಡಾಡ್ಕೊಂಡು ತಿರುಗ್ತಾ ಇದ್ದಾನೆ ಅಂತ ಹೇಳಿ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ಕೊಡ್ತಾರೆ. ನಕಲಿ ಗನ್ನನ್ನ ಹೊಂದಿದ ಹಿನ್ನೆಲೆಯಲ್ಲಿ ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀರಿ ರೀಲ್ಸ್ ಶೋಕಿ ಹೇಗಿದೆ ಅಂತ ಹೇಳಿ. ಇಂತಹ ಹುಚ್ಚಾಟದಿಂದಾಗಿನೇ ಸಾಕಷ್ಟು ಮಂದಿ ಏನೇನಾಗಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಇದು ಮತ್ತೊಂದು ರೀತಿಯ ಕ್ರೇಜ್. ಇದೇ ರೀತಿಯಾಗಿ ವಿಡಿಯೋಸ್ ಅನ್ನ ಮಾಡ್ತಾ ಇದ್ದ. AK-47 ಮಾದರಿಯ ಗನ್ನನ್ನ ಹಿಡ್ಕೊಂಡಿದ್ದಾರೆ ಗನ್ಮ್ಯಾನ್ಗಳು ಆತನಿಗೆ. ಇದೆಲ್ಲವೂ ಕೂಡ ಒರಿಜಿನಲ್ ಅಥವಾ ಏನ್ ಕಥೆ, ಈತನ ಬ್ಯಾಕ್ಗ್ರೌಂಡ್ ಏನು, ಇದೆಲ್ಲದರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಿದೆ. ಆದರೆ AK-47 ಮಾದರಿಯ ನಕಲಿ ಗನ್ನನ್ನ ಹಿಡಿದು ರಸ್ತೆಯಲ್ಲಿ ಶೋ ಆಫ್ ಮಾಡಿಕೊಂಡು ಬಿಲ್ಡಪ್ ಅನ್ನ ಕೊಡ್ತಾ ಇದ್ದ. ಸಾಮಾನ್ಯವಾಗಿ ಗನ್ನನ್ನ ಹಿಡಿದು ಈ ರೀತಿಯಾಗಿ ಓಡಾಡಿದರೆ ಸಾರ್ವಜನಿಕರಲ್ಲಿ ಭಯಭೀತಿ ಅನ್ನೋದು ಆವರಿಸುತ್ತೆ. ಅದೇ ಕಾರಣಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ, ಬನ್ನಿ ನೋಡಿ ಅಂತ ಹೇಳಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಅವನ ಶೋಕಿ ಹೇಗಿದೆ ಅನ್ನೋದನ್ನು ಕೂಡ ಗಮನಿಸ್ತಾ ಇದ್ದೀರಿ. ಹಾಗಾಗಿ ಕಾನೂನು ಪ್ರಕಾರ ಏನ್ ಕ್ರಮವನ್ನು ತೆಗೆದುಕೊಳ್ಬೇಕೋ ಅದನ್ನ ತೆಗೆದುಕೊಂಡಿದ್ದಾರೆ ಪೊಲೀಸರು.